ನಮಸ್ಕಾರ, ನುಡಿಧಾರೆ ಚಾನೆಲ್ಗೆ ಸ್ವಾಗತ. ನಾನು BALEYADA DIVYA MANDAPPA. ನಮ್ಮ 70-80 ದಶಕದ ಮಧ್ಯಮ ವರ್ಗದ ಫ್ಯಾಮಿಲಿ ಹೇಗಿತ್ತು ಗೊತ್ತಾ? ಬ್ರೆಡ್ ತಿನ್ನಬೇಕು ಅಂದರೆ ಜ್ವರನೇ ಬರಬೇಕಿತ್ತು. ಹೊಸ ಬಟ್ಟೆ ತಗೋಬೇಕು ಅಂದರೆ ಹಬ್ಬಗಳೇ ಬರಬೇಕಿತ್ತು. ಹಿರಿಯವಳ ಹಳೆ ಬಟ್ಟೆಗಳು ಕಿರಿಯವಳೇ ಹಾಕಬೇಕಿತ್ತು. ಹೋಳಿಗೆ ತಿನ್ನೋಕೆ ಯುಗಾದಿ, ಕಜ್ಜಾಯ ತಿನ್ನೋಕೆ ಮಹಾಲಯ ಅಮಾವಾಸ್ಯೆ ಬರಬೇಕಿತ್ತು. ದ್ರಾಕ್ಷಿ ಗೋಡಂಬಿ ತಿನ್ನಬೇಕು ಅಂದರೆ ಹಬ್ಬಕ್ಕೆ ಪಾಯಸ ಮಾಡಬೇಕಿತ್ತು. ನೆಂಟರ ಊರಿಗೆ ಹೋಗಬೇಕು ಅಂದರೆ ಸಂಬಂಧಿಕರ ಮದುವೆ ಇರಬೇಕಿತ್ತು ಅಥವಾ ಯಾರಾದರೂ ಸಾಯಬೇಕಿತ್ತು. ಹೊಸ ಪೇಸ್ಟ್ ಬಳಸಬೇಕಿದ್ರೆ ಆ ಪೇಸ್ಟ್ ಮುಗಿದು ಅದನ್ನು ಕಟ್ ಮಾಡಿ ಅದರೊಳಗಿದ್ದ ಪೇಸ್ಟ್ ಎಲ್ಲ ಖಾಲಿ ಮಾಡಬೇಕಿತ್ತು. ಹೊಸ ಸ್ಲಿಪ್ಪರ್ ತಗೋಬೇಕು ಅಂತಿದ್ರೆ ಹಳೆ ಚಪ್ಪಲಿ ಕಿತ್ತು ಹೋಗಿರಬೇಕಿತ್ತು. ಹಳೆ ಬಟ್ಟೆಗಳೆಲ್ಲ ಕಾಲು ಒರೆಸುವ ಮ್ಯಾಟ್ಗಳಾಗುತ್ತಿತ್ತು. ಹೊಸ ಪೆನ್ ತಗೊಂಡಿದ್ದೇ ಇಲ್ಲ, ಹೊಸ ರೀಫಿಲ್ ಸಾಕಿತ್ತು. ಅಕ್ಕಪಕ್ಕದವರ ಬಳಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಆಗಾಗ್ಗೆ 100 ರೂಪಾಯಿ 200 ರೂಪಾಯಿ ತೆಗೆದುಕೊಂಡಿದ್ದೇ ದೊಡ್ಡ ಸಾಲ ಆಗ್ತಾಯಿತ್ತು. ಇಲ್ಲ ಎಂಬ ಕೊರಗಿಲ್ಲ, ಬೇಕು ಎಂಬ ಆಸೆಯೂ ಕೂಡ ಇಲ್ಲ. ಇದ್ದದ್ದಷ್ಟನ್ನೇ ಸಂತೋಷದಿಂದ ಅನುಭವಿಸಿದ ತಲೆಮಾರು ಅದು. ಈಗ ಸಿಕ್ಕಿದ್ದಕ್ಕೆಲ್ಲ ಸಿಗುತ್ತಿದೆ, ಬೇಕಾದ್ದೆಲ್ಲ ಖರೀದಿಸುವ ಆಸೆ ಹೆಚ್ಚಿದೆ. ಬದುಕು ಬರೀ EMIನಲ್ಲೇ ನಡೆಯುತ್ತಿದೆ. ಹೇಗಿದೆ ಅಲ್ವಾ ಅವಸ್ಥೆ? ಕಾಲಾಯ ತಸ್ಮೈ ನಮಃ.